Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೆತ್ತಿ ಸುಡೋ ಬಿಸಿಲಿಗೆ ರಾಜ್ಯದ ಜನರು ಬೆಂದು ಹೋಗ್ತಿದ್ದಾರೆ. ಇದರ ನಡುವೆ ಬೇಸಿಗೆ ಆರಂಭದಲ್ಲೇ ಆ ಜಿಲ್ಲೆಯಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಕೆಂಡದಂತ ಬಿಸಿಲಿನಲ್ಲೂ ಮಹಿಳೆಯರು, ಮಕ್ಕಳು ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಹೋಗಿ ಜೀವಜಲ ತರೋ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬಿಂದಿಗೆ ಹಿಡಿದು ಕಿಲೋಮೀಟರ್ ಗಟ್ಟಲೆ ಸಂಚಾರ. ಇರೋ ಒಂದೇ ಒಂದು ಬೋರ್ವೆಲ್ ಬಳಿ ಬಿಂದಿಗೆಗಳ ಸಾಲು, ಹನಿ ನೀರಿಗೂ ಪರದಾಡ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಕುಡಿಯೋ ನೀರಿಗೆ ಹಾಹಾಕಾರ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತರ್ತಿದ್ದಾರೆ ಜನ. Bidar ಜಿಲ್ಲೆಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಔರಾದ ತಾಲೂಕಿನ ಜಂಬಗಿ, ಬಂಬಗಿ ತಾಂಡ, ಸುರಳ್ಳಿ ತಾಂಡ, ಕಮಲಬಗರ ತಾಲೂಕಿನ ನಿಡೋದ ಸೇರಿದಂತೆ 46 ಹಳ್ಳಿಗಳಲ್ಲಿ ನೀರಿಗಾಗಿ ಜನ ಪರದಾಡ್ತಾ ಇದ್ದಾರೆ. ಒಂದು ಬಿಂದಿಗೆ ನೀರು ತರೋದಕ್ಕೆ ಕಿಲೋಮೀಟರ್ ಗಟ್ಟಲೆ ಹೋಗಬೇಕಾಗಿದೆ. ಇರೋ ಒಂದು ಬೋರ್ವೆಲ್ನಲ್ಲಿ ಬಿಂದಿಗೆಗಳನ್ನ ಹಿಡಿದು ಮಕ್ಕಳು, ಮಹಿಳೆಯರು ನಿಲ್ತಾ ಇದ್ದಾರೆ. ಅಲ್ಲದೆ ಕೆಲಸ ಕಾರ್ಯ ಬಿಟ್ಟು ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತರೋದೇ ಸಾಹಸವಾಗಿದೆ.
ಇನ್ನು ನಮ್ಮಲ್ಲಿ ಕುಡಿ ನೀರು ಭಾಳ ತೊಂದರೆ ಅದ. ಬಳಸ ನೀರು ಬರ್ತಾವೆ, ಅದು ಉಪ್ಪು ನೀರವ, ಅದು ಭಾಳ ಗಲೀಜು ನೀರವ. ತೊರಿಗೆ ಏನದ ಅಂದ್ರೆ ಅದಕ್ಕೇನು ಫಿಲ್ಟರ್ನು ಕೂಡಿಸಿಲ್ಲ, ಇಲ್ಲಿನೂ ಫಿಲ್ಟರ್ ಇಲ್ಲ. ಸದ್ಯ ನಮ್ಮ ಊರಾಗ ಈಗ ಭಾಳ ತೊಂದರೆ ಐತಿ ಕುಡಿ ನೀರು. 1-1.5 ಕಿಲೋಮೀಟ್ರ್ ನಡ್ಕೋತಾ ಬರಬೇಕು. ಅಜ್ಜ ಈಗ ಯಾರು ಗಾಡಿ ಸವಲತ್ತದ ಅವ್ರು ಬರ್ತಾರೆ, ಯಾರು ಗಾಡಿ ಬಲ್ಲಿ ಇಲ್ಲ ಅವರೆಲ್ಲ ಹಿಂಗೆ ನಡ್ಕೋತಾನೆ ಬರಬೇಕು. ನಮ್ಮಲ್ಲಿ ಇದು ನೀರಿನ ಸಮಸ್ಯೆ ಇದು ಒಂದು 3, 4, 5, 6 ವರ್ಷ ಹಿಡಿದು ಇದೇ ಅದ. ಯಾರು ಇದು ಕೇಳ್ತಾ ಇಲ್ಲ, ಹೇಳ್ತಾ ಇಲ್ಲ. ಹ್ಞೂ ಅಂತಾರ ಬರ್ತಾರ ನಡೀತಾರ, ಹ್ಞೂ ಅಂತಾರ ಬರ್ತಾರ ನಡೀತಾರ.
ಜಂಬಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 12 ತಾಂಡಗಳು ಬರುತ್ತದೆ. ಪ್ರತಿ ವರ್ಷವೂ ಇದೇ ಸಮಸ್ಯೆ ಎದುರಾಗ್ತಾ ಇದೆ. ಮಾಂಜರಾ ಹೊಳೆಯಿಂದ ಪೈಪ್ಲೈನ್ ಮೂಲಕ ಕುಡಿಯುವ ನೀರನ್ನ ಪೂರೈಸೋದಕ್ಕೆ ಜನರು ಮನವಿ ಮಾಡಿದ್ರು. ಜಿಲ್ಲಾಡಳಿತ ಕ್ಯಾರೆ ಎಂತಿಲ್ಲ. ನೀರಿನ ದಾಹ ನೀಗಿಸಬೇಕಾದ ಅಧಿಕಾರಿಗಳು, ಶಾಸಕರು, ಸಂಸದರು ಗಾಢ ನಿದ್ರೆಗೆ ಜಾರಿದ್ದಾರೆ.
ಈಗಾಗಲೇ ಟ್ಯಾಂಕರ್ ಎಲ್ಲೆಲ್ಲಿ ಸ್ಟಾರ್ಟ್ ಆಗಿದೆ ಹೇಳಬೇಕಿದ್ರೆ, ಕಮಲ್ ನಗರ್ ತಾಲೂಕಾದು ಮುರ್ಕಿ ಗ್ರಾಮ ಪಂಚಾಯತಿನಲ್ಲಿ ಶಿವರಾಮ್ ತಾಂಡ ಅಲ್ಲಿ ಈಗಾಗಲೇ ಟ್ಯಾಂಕರ್ ಸಪ್ಲೈ ಚಾಲೂ ಇದೆ. ಔರಾದ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. 20 ವಾರ್ಡ್ಗಳಲ್ಲಿ 2 ದಿನಕ್ಕೆ ಒಮ್ಮೆ ಈಗ ಸದ್ಯಕ್ಕೆ ನೀರು ಹೋಗ್ತಾ ಇದೆ.
ಮುಂದೇಗಪ್ಪ ಅಂತ ಎಲ್ಲರೂ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಇನ್ನಾದ್ರೂ ಜನನಾಯಕರು ಮತ್ತು ಅಧಿಕಾರಿಗಳು ಎಚ್ಚೆತ್ತು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸ್ತಾರಾ ನೋಡ್ಬೇಕು. ಸುರೇಶ್ ನಾಯಕ್, TV9, Bidar.